ನಿಮ್ಮ ಪ್ರೀತಿನ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಹಾಗಾದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಅವರಿಗೆ ನೀವು ಬೇಡ, ಅದಕ್ಕೆ ಅವರು ನಿಮ್ಮನ್ನು ಬಿಟ್ಟು ಇನ್ಯಾರ ಜೊತೆಗೋ ಇದ್ದಾರೆ. ಈ ಸತ್ಯವನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಒಬ್ರಿಗೊಬ್ರು ಬೇಕು ಅಂದರೆ ಅದೊಂದು ಒಳ್ಳೆಯ ಸಂಬಂಧ. ನೀವು ಅವ್ರಿಗೆ ಬೇಡ ಅಂದರೆ ಏನು ಸಂಬಂಧ? ಅಲ್ಲಿ ಎಲ್ಲಿದೆ ಸಂಬಂಧ? ನಿಮ್ಮನ್ನು ಬೇಡ ಅಂತ ಬಿಟ್ಟು ಹೋದ್ಮೇಲೂ ನೀವು ಅವರನ್ನು ಬಯಸೋದು ತಪ್ಪು. ಈ ಸತ್ಯವನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಡೈಲಿ ರುಟೀನನ್ನು ಬದಲಾವಣೆ ಮಾಡ್ಕೊಳ್ಳಿ. ಏನೂ ಕೆಲಸ ಇಲ್ಲದೆ ಖಾಲಿ ಕೂತ್ಕೋಬೇಡಿ. ಆಗ ಖಾಲಿ ಕುಳಿತಾಗಲೇ ಇಲ್ಲ ಸಲ್ಲದ ಯೋಚನೆಗಳು ಬರೋದು. ಅದಕ್ಕೋಸ್ಕರ ನೀವು ಯಾವಾಗಲೂ ಬ್ಯುಸಿಯಾಗಿರಿ, ನಿಮಗಿಷ್ಟವಾದ ಕೆಲಸದಲ್ಲಿ ಬ್ಯುಸಿಯಾಗಿರಿ. ಆಗ ನಿಮಗೆ ಮೋಸ ಮಾಡಿದವರ ನೆನಪು ಬರೋದಿರಲಿ, ನೀವೇ ಅವ್ರನ್ನ ನೆನಪು ಮಾಡ್ಕೊಳ್ಬೇಕು ಅಂತ ಅಂದರೂ ಆಗ ನಿಮಗೆ ಟೈಮ್ ಇರಲ್ಲ. ನೀವು ಯಾವಾಗ ಲೈಫಲ್ಲಿ ಬ್ಯುಸಿ ಆಗ್ತೀರೋ ಆಗ ನೀವು ಬೆಳೀತೀರಾ, ಖಂಡಿತ ಜೀವನದಲ್ಲಿ ಬೆಳೀತೀರಾ. ನೀವು ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಅಂದರೆ ಒಂದು ಗುರಿಯನ್ನು ಇಟ್ಕೊಳ್ಳಿ. ಆಗ ನಿಮ್ಮ ಯೋಚನೆ ಪೂರ್ತಿ ಸಾಧನೆಯ ಗುರಿ ಕಡೆಗೆ ಇರುತ್ತೆ. ಆದರೆ ಆಗ ನಿಮಗೆ ಮೋಸ ಮಾಡಿರೋರ ಚಿಂತೆಯಿಂದ ಹೊರಗಡೆ ಬಂದು ಅವರನ್ನು ನೀವು ಮರೀತೀರಾ. ಆದರೂ ಮರೆಯೋದೇನೋ ಹೇಳ್ದಷ್ಟು ಸುಲಭ ಅಲ್ಲ, ಆದರೆ ಅನಿವಾರ್ಯ ಅದು. ನಮ್ಮ ಬದುಕು ಒಳ್ಳೆ ರೀತಿಯಲ್ಲಿ ನೆಮ್ಮದಿಯಾಗಿ ನಾವು ಇರಬೇಕು ಅಂದರೆ ನಾವು ಆ ಕೆಟ್ಟ ಯೋಚನೆಗಳಿಂದ ಹೊರಗಡೆ ಬರಲೇಬೇಕು, ಅಂಥ ಮೋಸ ಮಾಡಿದ ವ್ಯಕ್ತಿಗಳನ್ನ ಮರೀಲೇಬೇಕು. ಅವರು ನಿಮ್ಮನ್ನು ಬೇಡ ಅಂತ ಬಿಟ್ಟು ಹೋಗಿದ್ದಾರೆ ಅಂದರೆ ಅವರಿವಾಗ ಚೆನ್ನಾಗಿದ್ದಾರೆ, ಆದರೆ ಅವ್ರ ನೆನಪಲ್ಲಿ ನೋವು ಅನುಭವಿಸ್ತಾ ಇರೋದು ಯಾರು? ನೀವು. ಇವಾಗ ಅರ್ಥ ಮಾಡ್ಕೊಳ್ಳಿ, ನೀವು ಚೆನ್ನಾಗಿರಬೇಕು, ನೀವು ಖುಷಿಯಾಗಿರಬೇಕು ಅಂದರೆ ನೀವು ಅವರನ್ನು ಮರೆತು ಖುಷಿಯಾಗಿರಿ. ಆಗ ನೆಮ್ಮದಿ ನಿಮ್ಮ ಜೀವನದಲ್ಲಿ ತಾನಾಗಿಯೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಇದನ್ನು ನೀವು ಫಸ್ಟು ನೆನಪಲ್ಲಿಟ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೊಂದು ಮೋಟಿವೇಶ್ನಲ್ ಜೊತೆ ಸಿಗ್ತೀನಿ. ಧನ್ಯವಾದಗಳು.